Everything is energy, energy is everything. 100% energy ಇದ್ದರೆ ನಿಮ್ಮ ಜೀವನದಲ್ಲಿ ನೀವು ಏನು ಸೃಷ್ಟಿ ಮಾಡ್ಕೊಳ್ತೀರಾ? How to activate your warrior energy. ನಾವು ಸಹ ಕಮಾಂಡೋ, ಆದರೆ ಅದು ಆ್ಯಕ್ಟಿವೇಟ್ ಆಗಿಲ್ಲ. ಆ್ಯಕ್ಟಿವೇಟ್ ಆದರೆ ಏನು ಬೇಕಾದರೂ ಪಡೆಯಬಹುದು. ನಮಗೆ ಒಳ್ಳೆಯ ಹಣ್ಣು ಬೇಕು ಅಂದರೆ ಏನು ಮಾಡಬೇಕಂದ್ರೆ ಒಳ್ಳೆಯ ಬೀಜ ಹಾಕಬೇಕಾಗತ್ತೆ. ಅದಕ್ಕೆ ಗೊಬ್ಬರ, ನೀರು ಕೊಡಬೇಕಾಗತ್ತೆ. ಎಲ್ಲ ಸರಿಯಾಗಿ ಕೊಟ್ಟಾಗ ಹಣ್ಣು ಒಳ್ಳೇದು ಸಿಗುತ್ತೆ. ನಮ್ಮ ಪ್ರೋಗ್ರಾಮಿಂಗು ಸರ್ವೈವಲ್ ಆಗಿದ್ದಾಗ ಹೊರಗಡೆ ರಿಸಲ್ಟ್ ಕೂಡ ಅದೇ ರೀತಿ ಬರುತ್ತೆ. ನಮ್ಮ ಜೀವನದಲ್ಲಿ ದೊಡ್ಡ ಸಾಧನೆ ಆಗಬೇಕು ಅಂದರೆ ಅದಕ್ಕೆ ನಾವು ರೆಡಿ ಇರಲ್ಲ. ನಮ್ಮ ಮೈಂಡ್ ಫ್ಲೈಟ್ ಮೋಡಲ್ಲಿರುತ್ತೆ. ಎಸ್ಕೇಪ್, ಭಯ, ಒಂದು ಫೈಟ್ ಮೋಡ್, ಎರಡನೇದು ಫ್ಲೈಟ್ ಮೋಡ್, ಮೂರನೇದು ಸ್ಟಿಲ್ ಆಗಿರುವಂಥದ್ದು, ಫ್ರಿಜ್ಡ್ ಆಗಿರುವಂಥದ್ದು. ಹಿಂದಿನ ಎಲ್ಲ ನಮ್ಮ ಬಿಸ್ನೆಸ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅದರ ಘಟನೆಗಳ ಆಧಾರದ ಮೇಲೆ ನಮ್ಮ ಮೈಂಡ್ ಮಾತಾಡ್ತಾ ಇರ್ತದೆ. ಅಬ್ಸರ್ವ್ ಮಾಡಿ, ಇದು ಬೇಕು, ಇದು ಬೇಡ, ಇದಾಗತ್ತೆ, ಇದಾಗಲ್ಲ, ಈ ರೀತಿಯ ಮಾತು ನಮ್ಮ ಮೈಂಡಲ್ಲಿ ಓಡ್ತಾ ಇರುತ್ತೆ. ಏನಾದರೂ ಮಾಡಬೇಕಂದ್ರೆ ಒಳಗಡೆಯಿಂದ ಒಂದು ಧ್ವನಿ ಬರುತ್ತೆ, ಬೇಡ, ಇದು ನಿನ್ನ ಕೈಲಾಗಲ್ಲ, ಮಾಡಬೇಡ ಅಂತ. ಒಂದು ಒಳ್ಳೆಯ ಕೆಲಸದ ಆಪರ್ಚುನಿಟಿ ಬಂದಿದೆ, ಹೋಗಬೇಕು, ಒಳ್ಳೆ ಸಂಬಳ ಸಿಗ್ಬೋದು ನಿಮಗೆ ಅಲ್ಲಿ. ಆದರೆ ನಿಮ್ಮ ಒಳಗಡೆಯ ಇನ್ನರ್ ವಾಯ್ಸ್ ಹೇಳುತ್ತೆ, ಬೇಡ ಬೇಡ, ನಿಂಗೆ ಕಮಿಟ್ಮೆಂಟ್ ಇದೆ, ಇಲ್ಲಿ ಚೆನ್ನಾಗಿದೆ, ಇಲ್ಲೇ ಸಂಬಳ ಚೆನ್ನಾಗಿ ಬರ್ತಾ ಇದೆ, ಹೋಗಬೇಡ ಹೋಗಬೇಡ ಅನ್ನತ್ತೆ. ನಮ್ಮ ಮೈಂಡ್ ನಮ್ಮನ್ನು ಕಂಫರ್ಟೇಬಲ್ ಪೊಸಿಷನಲ್ಲಿ ಇಡಲಿಕ್ಕೆ ನೋಡ್ತಾ ಇರುತ್ತೆ. ಅದು ಕಾರಣ ಕೊಡ್ತದೆ, ನೆಪ ಕೊಡ್ತದೆ, ನಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ನೋಡ್ತದೆ. ನಾವೇನಾದರೂ ಕೆಲಸ ಮಾಡ್ತಿರ್ಬೇಕಾದ್ರೆ ವಾರಿಯರ್ ಮೈಂಡ್ಸೆಟ್ನ ಡೆವಲಪ್ಮೆಂಟ್ ಮಾಡಬೇಕಂದ್ರೆ ನಾವು ನಮ್ಮ ಮನಸ್ಸಿನ ಈ ಕಿರುಚಲ ಧ್ವನಿ ಏನು ಬರುತ್ತಲ್ಲ ಅದರ ಮಾತು ಕೇಳಬಾರ್ದು. ನಮ್ಮ ಮೈಂಡಲ್ಲಿ ಎರಡು ಥರ ವಿಚಾರ ಬರುತ್ತೆ. ಒಂದು ಸಪೋರ್ಟಿವ್ ಆಗಿರ್ತವೆ, ನಾನ್ ಸಪೋರ್ಟಿವ್ ಆಗಿರ್ತವೆ. ಜಾಸ್ತಿ ಯೋಚನೆಗಳು ನಾನ್ ಸಪೋರ್ಟಿವ್ ಆಗಿರ್ತವೆ. ಈ ಸಣ್ಣ ಧ್ವನಿ ಏನಿದೆ ನಾನ್ ಸಪೋರ್ಟಿವ್ ವಿಚಾರಗಳನ್ನೇ ಕೊಡ್ತಾ ಇರುತ್ತೆ. ಏನಾದರೂ ಕೆಲಸ ಮಾಡಬೇಕಾದ್ರೆ, ಹೊಸದಾಗಿ ಪ್ರಯೋಗ ಮಾಡಬೇಕಾದ್ರೆ ಅದೇನು ಹೇಳ್ತು ಗೊತ್ತಾ, ಹೋದ ಸಲನೂ ನೀನು ಮಾಡಿದ್ದೆ, ಬಿಸ್ನೆಸ್ ಲಾಸ್ ಆಗಿತ್ತು, ಮಾಡಬೇಡ, ಸಾಲ ಆಗುತ್ತೆ, ಜನ ನಗ್ತಾರೆ, ಈ ರೀತಿಯ ಮೆಸೇಜ್ ಕೊಡ್ತಾ ಇರುತ್ತೆ ನಮಗೆ. ನಾವು ಅದ್ರ ತಕ್ಕಂಗೆ ಅದ್ರ ಮಾತು ಕೇಳಿಕೊಂಡು ನಾವಿಲ್ಲಿ ಮುಂದುವರಿಯಲ್ಲ. ಹಾಗಾಗಿ ಸರ್ವೈವಲ್ ಮೈಂಡ್ಸೆಟ್ಟಲ್ಲೇ ಇರ್ತೀವಿ. ಒಂದು ಸಲ ನಿಮಗೆ ಇದು ಅರ್ಥ ಆಯಿತು ಅಂದರೆ, ಈ ಧ್ವನಿ ನಾನಲ್ಲ, ಇದನ್ನು ಕೇಳಿಸ್ಕೊಳ್ತಾ ಇರೋರು, ಇದು ಅರ್ಥ ಆಯ್ತಂದರೆ ನಿಮ್ಮ ಜೀವನ ಬೇರೆ ಥರ ಇರುತ್ತೆ. ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಮನಸ್ಸೇ ನಾವು, ವಿಚಾರನೇ ನಾವು, ಭಾವನೆನೇ ನಾವು. ನನಗೆ ಮನಸ್ಸು ಬರ್ತಾ ಇಲ್ಲ, ನನಗಿಷ್ಟ ಇಲ್ಲ, ನನ್ನ ಮನಸ್ಸು ಹೇಳ್ತಾ ಇದೆ ಬೇಡ ಅಂತ, ಈ ರೀತಿಯ ಭಾವನೆಗಳಿಗೆ ಸಿಲುಕಿಕೊಂಡು ನಾವೇನು ಮಾಡ್ಲಿಕ್ಕೆ ಹೋಗಲ್ಲ. ಹೇಗೆ ನಾವು ವಾರಿಯರ್ ಎನರ್ಜಿನ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು? Warrior commando, they know how to set the little voice, they are the masters. ನಾವು ಸಹ ಆ ಧ್ವನಿಯ ಮಾಸ್ಟರ್ ಆಗಬೇಕು. ಏನಾದರೂ ಆಗ್ಬೋದು, ಅದ್ರ ಮಾತು ಕೇಳಬಾರ್ದು. ನಾವೇನು ಮಾಡ್ತೀವಿ ಅಂದರೆ ಆ ವಾಯ್ಸ್ನ ಮಾತು ಕೇಳ್ತೀವಿ, ಫಾಲೋ ಮಾಡ್ತೀವಿ, ಸರ್ವೈವಲ್ ಮೈಂಡ್ಸೆಟ್ಟಿಂದ ಇದ್ದೀವಿ. ವಾರಿಯರ್ ಸೂಪರ್ ಹೀರೋ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಸರ್ವೈವಲ್ ಮತ್ತು ಸೋಲ್ಜರ್ ಗೊತ್ತಲ್ಲ, ಫೈಟ್ ಮಾಡ್ತಾನೆ ಆದರೆ ಸರೆಂಡರ್ ಆಗ್ತಾನೆ. ವಾರಿಯರ್ ಅಂದ್ರೇ fight to win, they are the winners. ನಾವು ಹೊರಗಡೆ ಸಕ್ಸಸ್ ಪಡಿಬೇಕು ಅಂದರೆ, ಯಶಸ್ವಿ ಆಗಬೇಕು ಅಂದರೆ ನಾವು ನಮ್ಮನ್ನು ಮೊದಲು ಗೆಲ್ಲಬೇಕಾಗತ್ತೆ. ಹೇಗೆ ನಮ್ಮ ವಿಚಾರ, ಭಾವನೆ ನಮ್ಮನ್ನು ಕುಣಿಸ್ತಾ ಇದೆ, ಅದನ್ನು ಅವೇರಾಗಿ ನೋಡಿ ಅದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ವಾರಿಯರ್ ಹಾರ್ಡ್ ಚಾಯ್ಸ್ ಮಾಡ್ತಾರೆ. No matter what, I am going to do this. ಇವತ್ತು ಇಂಥ ಕೆಲಸ ಮಾಡಿ ಮುಗಿಸ್ತೀನಿ, ಏನಾಗುತ್ತೋ ಆಗಲಿ. ಇನ್ನರ್ ವಾಯ್ಸ್ ಹೇಳುತ್ತೆ, ನಾಳೆ ಮಾಡೋಣ, 1ನೇ ತಾರೀಕಿನ ಮಾಡೋಣ, ಇವತ್ತು ಮೂಡಿಲ್ಲ ಅಂತ. ಅದ್ರ ಮಾತು ಕೇಳಬಾರ್ದು. ಸರ್ವೈವಲ್ ಏನು ಮಾಡ್ತಾರಂದರೆ ಆ ವಾಯ್ಸ್ನ ಮಾತು ಕೇಳ್ತಾರೆ. ನೆಪ, ಕಾರಣ, ಯಾಕೆ ಮಾಡಬಾರ್ದು ಅಂತ. ಏನು ಮಾಡಬೇಕು ಗೊತ್ತಾ? ನಾನು ಮಾಡ್ತೀನಿ, ನೀನು ಸೈಲೆಂಟಾಗಿರು. ಈ ರೀತಿ ಅದನ್ನು ಪುಸ್ಲಾಯಿಸಬೇಕು. ನೀವು ವಾರಿಯರ್. ಒಂದು ಗುರಿನ ಮುಟ್ಟಬೇಕಂದ್ರೆ ನೀವು ಎಷ್ಟು ಕಮಿಟ್ ಆಗಿದ್ದೀರಾ, ಎಷ್ಟು ಫೋಕಸ್ಡ್ ಆಗಿದ್ದೀರಾ, ಏನೇನು ತ್ಯಾಗ ಮಾಡ್ಲಿಕ್ಕೆ ಸಿದ್ಧ ಆಗಿದ್ದೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಅದೇ ರೀತಿ ಮಾಡ್ತಾಯಿದ್ರೆ ಪ್ರಾಮಾಣಿಕವಾಗಿ ಒಪ್ಕೊಳ್ಳಿ, ನಾನು ಇನ್ನರ್ ವಾಯ್ಸ್ ಮಾತು ಕೇಳಿಕೊಂಡು ಇಲ್ಲಿ ತನಕ ಬಂದಿದ್ದೀನಿ, ಆದರೆ ಇನ್ನು ಮುಂದೆ ಇದ್ರ ಮಾತು ಕೇಳಲ್ಲ, ಅದು ಹೇಳ್ದಂಗೆ ಮಾಡಲ್ಲ, ಯಾಕಂದರೆ ನಾನು ವಾರಿಯರ್. ಈ ಒಂದು ಆ್ಯಕ್ಟಿವಿಟಿ ಪ್ರಾಕ್ಟೀಸ್ ಮಾಡಿದ್ರೆ ಸ್ವಲ್ಪ ದಿನಗಳ ನಂತರ ನೀವು ಎಮೋಷನಲ್ಲಿ ಮಾಸ್ಟರ್ ಆಗಿರ್ತೀರ. ಪ್ರತಿಯೊಂದು ಸಲ ನೀವೇ ಗೆಲ್ತೀರ. ಭಾವನೆಯನ್ನು ಹಿಡಿದು ಎಳಿತದೆ, ಬೇಡ ಬೇಡ ಅಂತ ನೀವು ಅದ್ರ ಮಾತು ಕೇಳಲ್ಲ. ಪ್ರತಿಯೊಂದು ಸಲ ನೀವು ಹೊಸ ದಾರಿ ಕಂಡುಕೊಳ್ತೀರ. ಲಿಟಲ್ ವಾಯ್ಸ್ನ ಸ್ಟಾಪ್ ಮಾಡಿ ಹೊಸ ದಾರಿ ಕಂಡುಕೊಳ್ತೀರಾ, ರಚಿಸ್ಕೊಳ್ತೀರಾ. ಲಿಟಲ್ ವಾಯ್ಸ್ ಅಂದರೆ ಏನು ಗೊತ್ತಾ? ಹಿಂದೆ ಏನೋ ಆಗಿದ್ದರ ಒಂದು ನೆರಳು, ಛಾಯೆ. ಅದರ ಮಾತು ಕೇಳಬೇಡಿ. ಇದನ್ನೇ ವಾರಿಯರ್ ಮಾಡ್ತಾರೆ, ಕಮಾಂಡೋಗಳು ಮಾಡ್ತಾರೆ. ಕಮಾಂಡೋ ಟ್ರೈನಿಂಗ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಅವ್ರು ಎಷ್ಟು ಟಫ್ ಆಗಿರ್ತಾರಂತ. ಒಳಗಿಂದ ಏನು ಧ್ವನಿ ಬರ್ತಾ ಇದೆ ಅವೇರ್ ಆಗಿ. ಅವೇರ್ ಆಗಿಲ್ಲ ಅಂದರೆ ನೀವು ಅದರಲ್ಲೇ ಫ್ಲೋ ಆಗ್ತೀರ. ಅರ್ಥ ಏನಂದರೆ ವಿಚಾರಗಳ, ಭಾವನೆಗಳು ನಮ್ಮನ್ನು ನಡೆಸ್ಕೊಂಡು ಹೋಗ್ತವೆ, ಅವೇ ನಮ್ಮನ್ನು ಡ್ರೈವ್ ಮಾಡ್ತಾ ಇರ್ತವೆ. ಹಾಗಾಗಿ ನೀವು ವಿಚಾರಗಳ, ಭಾವನೆಗಳ ಬಗ್ಗೆ ಅವೇರ್ ಆಗಿರಬೇಕು. ಅದರ ಮಾತು ಕೇಳ್ಕೊಂಡು ಹೋದರೆ ನೀವು ಫಾಲೋವರ್ ಆಗ್ತೀರ. ಅಪೋಸಿಟ್ ಮಾಡಿ. ಮನಸ್ಸು ಬೇಡ ಬೇಡ ಇದು ಅಂತ ಅನ್ನುತ್ತಲ್ಲ, ಅದನ್ನು ಮಾಡಿ. Mind is a beautiful servant but a dangerous master. ಇದೆಲ್ಲೋ ಒಂದು ಕೇಳಿದ್ದೆ. ಮೈಂಡ್ನ ಮಾಸ್ಟರ್ ಆಗಲಿಕ್ಕೆ ಅಲೋ ಮಾಡಬೇಡಿ, ನೀವು ಮಾಸ್ಟರ್ ಆಗಿ ಮೈಂಡನ್ನ ಸರ್ವೆಂಟ್ ಮಾಡಿ. ಮನಸ್ಸಿಗೆ ಹೇಳಿ, ಸುಮಾರು ವರ್ಷಗಳಿಂದ ನಿನ್ನ ಮಾತು ಕೇಳ್ಕೊಂಡು ಬಂದಿದ್ದೀನಿ, ಆದರೆ ಈಗ ನಿಲ್ಲಿಸು, ನಾನು ನನಗೇನು ಸರಿ ಅನಿಸುತ್ತೋ ನಾನು ಮಾಡ್ತೀನಿ, ಈ ರೀತಿ ಹೇಳಿ. ಆವಾಗ ಅದ್ರ ಪವರ್ ಕಡಿಮೆ ಆಗುತ್ತೆ, ನೀವು ಸ್ಟ್ರಾಂಗ್ ಆಗ್ತೀರ, ವಾರಿಯರ್ ಆಗ್ತೀರ. ನೀವು ಸ್ಟ್ರಾಂಗ್ ಆದಾಗ ನಿಮ್ಮ ಲಿಟಲ್ ವಾಯ್ಸ್ ವೀಕ್ ಆಗುತ್ತೆ. ಟ್ರೈ ಮಾಡಿ. ನಿಮ್ಮ ತಲೆಯಲ್ಲಿ ಮಾಡಲಾ ಬೇಡವಾ ಅಂತ ದ್ವಂದ್ವ ಇದ್ದಾಗ ಮಾಡಿ. ಥಾಟ್ಸ್ ಬಗ್ಗೆ, ಭಾವನೆಗಳ ಬಗ್ಗೆ ಅವೇರ್ ಆಗಿ.